ನಾನು ಹೇಳೋದಕ್ಕಿಂತನೂ ಅವ್ರದ್ದು ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಅವರು ಚೇಂಜಸ್ ಮಾಡಿಕೊಂಡ್ರೆ ಸರಿ ಅಂತ ಹೇಳ್ಕೊ ಹೇಳ್ತೀನಿ. ಯಾಕಂದರೆ ಅದು ಈಸಿ ಅಂದರೆ yeah it is not to be blamed. ಯಾಕಂದರೆ ಈಗ ಮುಂಚೆ ಥರ ಅಮ್ಮ ಮನೇಲಿ ಇದ್ಕೊಂಡು ಮಕ್ಕಳನ್ನ ನೋಡ್ಕೊ ಆ ಥರ ಎಲ್ಲೂ ಇಲ್ಲ ಈಗ. ಮೆಜಾರಿಟಿ ಆಫ್ the ಫ್ಯಾಮಿಲೀಸಲ್ಲಿ ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾರೆ, ಹಾಂ ಅಮ್ಮನೂ ಕೆಲ್ಸಕ್ಕೆ ಹೋಗ್ತಾರೆ, ಆಯಿತಾ. ಸೊ ಹಾಗಾಗಿ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಇದಾಗಿರುತ್ತೆ. ಸೊ ಶೇರ್ ಮಾಡ್ಕೊಂಡಾಗ I think we can tackle with this. ಆಮೇಲೆ ಆದಷ್ಟು ಅವರಿಗೆ ಹೇಳ್ತಾ ಬರಬೇಕು. ಏನಂದರೆ ಮಕ್ಕಳು ಜಾಸ್ತಿ ನಮ್ಮನ್ನು ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ. ಸೊ ನಾವು ಏನು ಮನೇಲಿ ಹೆಂಗೆ ಬಿಹೇವ್ ಮಾಡ್ತೀವಿ, ನಾವು ಮನೆಯಲ್ಲಿ ಊಟ ಮಾಡುವಾಗ ನಾವು ಟಿ ವಿ ಆಫ್ ಮಾಡಿ ನೋಡ್ ಊಟ ಮಾಡ್ತಾ ಇದ್ದೀವಿ ಅಥವಾ ಮೊಬೈಲ್ ಸೈಡಿಗೆ ಇಟ್ಬಿಟ್ಟು ಮಾಡ್ತಾ ಇದ್ದೀವಿ ಅಂತ ಅಂದರೆ ಖಂಡಿತ ಅವ್ರು ಫಾಲೋ ಮಾಡೇ ಮಾಡ್ತಾರೆ. ಈಗ ಎಷ್ಟೋ ಸಾರಿ ನಾವು ಮೆಟ್ರೋ ಅಲ್ಲಿ ನೋಡ್ತೀವಿ, ಎಲ್ಲರೂ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ, ಎಲ್ಲೋ ಒಬ್ಬರೋ ಇಬ್ಬರೋ ಬುಕ್ ತೆಗೆದು ಓದ್ತಾ ಇರ್ತಾರೆ, ಆಯಿತಾ. ಸೊ ಈಗ ನೈಂಟಿ ಪರ್ಸೆಂಟ್ ಏನು ಜಾಸ್ತಿ ಜನ ಮಾಡ್ತಿರ್ತಾರೆ ಅದು ಫಾಲೋ ಮಾಡೋದೇ ಜಾಸ್ತಿ ಆಗುತ್ತೆ. ಸೊ ಆವಾಗ ನಾನು ಅದನ್ನೇ ಹೇಳೋದು, ಒಂದು ಎಲ್ಲರಿಗೂ ಆವಾಗ ಪೇರೆಂಟ್ಸು ಹೇಳ್ತಾರೆ ನಮ್ಗೆ ಅದು ಒಂದು ಡಿಸ್ಟ್ರೆಸಿಂಗ್ ಫ್ಯಾಕ್ಟರ್, ಊಟ ಮಾಡುವಾಗ ಸ್ವಲ್ಪ ಟೈಮ್ ಸಿಗುತ್ತೆ ಮೊಬೈಲ್ ನೋಡೋಕ್ಕೆ ಅಂತ. ಖಂಡಿತ ಹೌದು, ಬಟ್ ಫ್ಯಾಮಿಲಿ ಟೈಮು ಅದೇ ಇರೋ ಕಾರಣದಿಂದ I think ಸ್ವಲ್ಪ ನಾವು ಎಜುಕೇಟ್ ಮಾಡಬಹುದು ಅಂತ, ಚೇಂಜ್ ಮಾಡ್ಕೋಬಹುದು ಖಂಡಿತ.